Welcome to Sri Vagdevi Tarot. I'm here today to discuss what fortune has in store for you regarding home, health, and happiness.
ಎಲ್ಲರಿಗೂ ಬನ್ನಿ, ನಿಮ್ಮ ಗುರುಗಳು ಏನ್ ಹೇಳ್ತಾರೆ, ನಮ್ಮ ಗುರುಗಳು ಏನ್ ಹೇಳ್ತಾರೆ ನೋಡೋಣ. It's a general reading. Take what resonate with you, leave the rest behind. Third party situation end ಆಗ್ತಾ ಇದೆ, ಎಂಡ್ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿರ್ಬೇಕಾದ್ರೆ, ಸೊ ಅದನ್ನ ಯಾವುದೇ ಕಾರಣಕ್ಕೂ ಡಿಲೇ ಮಾಡೋದಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ದಯವಿಟ್ಟು third party situation as soon as possible end ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಾರಣ ಏನು ಅಂದ್ರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮ್ಗೆ ಒಂದು ಒಳ್ಳೆ ಬೆಟರ್ಮೆಂಟ್ ಅನ್ನ ಕೊಡ್ತಾ ಇಲ್ಲ, ಒಂದಷ್ಟು ಸ್ಟಕ್ ಎನರ್ಜಿನ ಕೊಡ್ತಾ ಇದೆ, ಒಂದಷ್ಟು ಸಿಚುವೇಶನ್ ನಿಮ್ಗೆ ಹ್ಯಾಂಡಲ್ ಮಾಡೋದಕ್ಕೆ ಆಗದೆ ಇರೋ ಹಾಗೆ ಇದೆ. ಆ ಸಿಚುವೇಶನ್ ಅನ್ನ ನೀವು ಹ್ಯಾಂಡಲ್ ಮಾಡಕ್ಕಾಗ್ದಿರಾ ಅದರಿಂದ ಮುಖ ತಿರುಗಿಸೋ ಬದಲು ಅಥವಾ ಆ ಸಿಚುವೇಶನ್ ಇಂದ ಓಡೋಗೋ ಬದಲು ಧೈರ್ಯವಾಗಿ ನಿಂತು ಆ ಸಿಚುವೇಶನ್ ನ ಹ್ಯಾಂಡಲ್ ಮಾಡಿ ಮತ್ತೆ ಥರ್ಡ್ ಪಾರ್ಟಿ ಸಿಚುವೇಶನ್ ನ ಎಂಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. Because ಎಲ್ಲದಕ್ಕೂ ಒಂದು ರೀಸನ್ ಅಂತ ಇದೆ, ಎಲ್ಲದಕ್ಕೂ ಒಂದು ಎಂಡಿಂಗ್ ಅಂತ ಇದೆ. ಸೊ ಈಗ ನಿಮ್ಮ ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗುವಂತ ಅಥವಾ ಕಾರ್ಮಿಕ್ ರಿಲೇಶನ್ಶಿಪ್ ಎಂಡ್ ಆಗುವಂತ ಸಮಯ ಬಂದಿದೆ. ಹಾಗಾಗಿ ಈಗ ಆ ಒಂದು ರಿಲೇಶನ್ಶಿಪ್ ಎಂಡ್ ಆಗ್ತಾ ಇದೆ. Not only third party situation, not only third party situation, ಬೇರೆ ಬೇರೆ ಸಿಚುವೇಶನ್ ಅಥವಾ ಬೇರೆ ಬೇರೆ ಪರ್ಸನ್ ಕೂಡ ನಿಮ್ಮ ಲೈಫಿಂದ ದೂರ ಆಗುವಂತ ಸಮಯ ಬಂದಿದೆ ಅನ್ನುವಂಥದ್ದು ಇದೆ. ಯಾರ್ದೋ ಪ್ರಾಣ ಪಕ್ಷಿ ಹಾರಿ ಹೋಗುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ವ್ಯಕ್ತಿ ಆಗ್ಲಿ, ವ್ಯಕ್ತಿತ್ವ ಆಗ್ಲಿ ಅಥವಾ ಪರಿಸ್ಥಿತಿ ಆಗ್ಲಿ ಬದಲಾವಣೆ ಆಗ್ತಾ ಇದೆ, ತಯಾರಾಗಿರಿ ಅನ್ನುವಂಥದ್ದು ಇದೆ. ಸೊ ನೀವು ನಿಮ್ಮ ಗುರುಗಳು ಅಥವಾ ನೀವು ನಮ್ಮ ಗುರುಗಳು, ಎಲ್ಲರ ಗುರುಗಳು ಒಂದೇ ರೀತಿಲಿ ಇದೀವಿ, ಒಂದೇ ಸಿಚುವೇಶನ್ ಅಲ್ಲಿ ಅನ್ನುವಂಥದ್ದು. ಅವರು ಗುರುವಿನ ಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿ, ಸಾಕಷ್ಟು ಸಾಧನೆಗಳನ್ನ ಮಾಡಿ, ಸಾಕಷ್ಟು ಅವಮಾನಗಳನ್ನ ಅನುಭವಿಸಿ ಈಗ ಒಂದು ಗುರುವಿನ ಸ್ಥಾನಕ್ಕೆ ಹೋಗಿದ್ದಾರೆ. ಸಾಕಷ್ಟು ಹಸಿದ ದಿನಗಳನ್ನು ಕೂಡ ಅವರು ನೋಡಿದ್ದಾರೆ. ಹಾಗೇನೆ ನೀವು ಕೂಡ ಒಂದು ಗುರುವಿನ ಸ್ಥಾನಕ್ಕೆ ಏರ್ಬೇಕಾಗಿರುವಂತ ದಿನಗಳು ಮುಂದೆ ಇದೆ. ಹಾಗಾಗಿ ಈ ತರದ ಕೆಲವು ಸತ್ವ ಪರೀಕ್ಷೆಯ ಸಮಯ, ಕೆಲವು ಕಷ್ಟಗಳ ಸಮಯ ಧೈರ್ಯವಾಗಿ ಎದುರಿಸಿ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಳ್ಳೇದಿದೆ ಅನ್ನುವಂಥದ್ದು. ಜೊತೆಗೆ ನಿಮ್ಮನ್ನ ಗುರುಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ಗುರುಗಳಿರ್ಬೋದು, ಬಾಬಾ ಇರ್ಬೋದು, ಅಥವಾ ನೀವು ನಂಬುವಂತ ಯಾರೇ ಆಗಿದ್ರು ಪರವಾಗಿಲ್ಲ, ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ನಿಮ್ಮನ್ನ. ಅವ್ರು ಆಯ್ಕೆ ಮಾಡ್ಕೊಂಡಿರುವಂತ ಕಾರಣಕ್ಕೇನೆ ನೀವು ಈಗ ಕೆಲವೊಂದು ಪ್ರಮುಖವಾದಂಥ ಕೆಲಸ ಕಾರ್ಯಗಳನ್ನ ನಿಮ್ಮ ಮುಖಾಂತರ ಮಾಡಿಸ್ತಾರೆ. ಸೊ ಪ್ರಿಪೇರ್ your self ಅನ್ನೋದಕ್ಕಿಂತ ಅಕ್ಸೆಪ್ಟ್ your self ಅಂತ ಹೇಳಬಹುದು. ಎಲ್ಲ ಒಂದು ಚಕ್ರಗಳನ್ನು, ಬ್ಲಾಕೇಜಸ್ನು ರಿಮೂವ್ ಮಾಡ್ಕೊಳ್ಳಿ, ಏಂಜಲಿಗೆ ಬಿಡುಗಡೆ ಮಾಡ್ಕೊಳ್ಳಿ, ಎಲ್ಲ ಬಂಧನಗಳನ್ನು ಬಿಡುಗಡೆ ಮಾಡ್ಕೊಳ್ಳಿ. ಸಾಕಷ್ಟು ದೈವಗಳನ್ನ ಬಿಡುಗಡೆ ಮಾಡಬೇಕು, ಮಾಡ್ಕೊಳ್ಳಿ. ಎಲ್ಲರೂ ನಿಮ್ಮ ರಕ್ಷೆಗೆ ಇದ್ದಾರೆ. ನಿಮ್ಮ ಸುತ್ತ ನಿಮ್ಮ ಗುರುಗಳ ಆಶೀರ್ವಾದ ರಕ್ಷಾ ಕವಚದ ಹಾಗೆ ಇದೆ ಅನ್ನುವಂಥದ್ದು ಇದೆ. ಮುಂದಿನ ಗ್ರಹಣ, ನಿಮ್ಮ ಸೂರ್ಯಗ್ರಹಣ ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವಿಟಿನ ತಗೊಂಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನೀವು ಮಾಡ್ಬೇಕಾಗಿರೋದು ಕಟ್, ಕ್ಲಿಯರ್, ಕ್ಯಾನ್ಸಲ್ ಅನ್ನುವಂಥದ್ದು. 3 ಸಿ ಸ್ ನಿಮ್ ಜೀವನದಲ್ಲಿ ಇಂಪಾರ್ಟೆಂಟ್. ಬೇಡದಿರುವಂಥ ವ್ಯಕ್ತಿಗಳು, ಬೇಡದೆ ಇರುವಂಥ ನೆನಪುಗಳು, ಸೊ ಎಲ್ಲವನ್ನು ಕಟ್, ಕ್ಲಿಯರ್, ಕ್ಯಾನ್ಸಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಳೆ ಬೇಜಾರನ್ನು ಕೂಡ ನಿಮ್ ಜೀವನದಿಂದ ದೂರ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಬದಲಾವಣೆ ಬರ್ತಾ ಇದೆ. ಆ ಬದಲಾವಣೆ ನಿಮ್ಮ ಜೀವನಕ್ಕೆ ಹೊಸ ತನನ, ಹೊಸ ಬದುಕನ್ನ, ಹೊಸ ಭರವಸೆನ, ಹೊಸ ಆದಾಯನ ತರ್ತಾ ಇದೆ ಅನ್ನುವಂಥದ್ದು ಇದೆ. ಬರಡು ಭೂಮಿ ಹಸಿರಾಗುವಂಥ ಕಾಲ ಬಂದಿದೆ ಅನ್ನುವಂಥ ರೀತಿಲಿ ಇದೆ. ದೊಡ್ಡ ಮಳೆ ಬರ್ತಾ ಇದೆ. ಎಷ್ಟು ದೊಡ್ಡ ಮಳೆ ಅಂದ್ರೆ ತುಂಬಾ ದೊಡ್ಡ ಮಳೆ ಬರ್ತಾ ಇದೆ. ಆ ಮಳೆಗೆ ನಿಮ್ಮ ಬೆಳೆಗಳನ್ನ ರಕ್ಷಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಸಮೃದ್ಧಿಯ ಸಂಕೇತ ಕೂಡ ಕಾಣಿಸ್ತಾ ಇದೆ. ಏನ್ ತೊಂದರೆ ಇದೆ, ಏನ್ ನೋವಿದೆ, ಅದನ್ನೆಲ್ಲ ಧೈರ್ಯವಾಗಿ ಎದುರಿಸಿ. ಯಾವುದಕ್ಕೂ ಯಾವುದೇ ಪರಿಸ್ಥಿತಿಗೂ ನೀವು ಹಂಚ್ಕೊಳ್ಬೇಕಾಗಿರುವಂಥ ಅಗತ್ಯ ಇಲ್ಲ. ಯಾರನ್ನು ಕೂಡ ಜಡ್ಜ್ ಮಾಡಕ್ಕೆ ಹೋಗಬೇಡಿ, ಇವ್ರು ಹಾಗೆ ಅವ್ರು ಹೀಗೆ ಅಂತ. ಸೊ ಎಲ್ಲರಲ್ಲೂ ಭಗವಂತ ಇದ್ದಾನೆ. ಸೊ ಹಾಗಾಗಿ ಎಲ್ಲರಲ್ಲಿರುವಂಥ ಭಗವಂತ ಅಥವಾ ಎಲ್ಲ ರೂಪಗಳಲ್ಲಿ ಇರುವಂಥ ಭಗವಂತ ಅಥವಾ ಎಲ್ಲ ರೂಪಗಳಲ್ಲಿ ಇರುವಂಥ ಗುರುಗಳು ನಿಮ್ಗೆ ಯಾವಾಗ್ಲೂ ಆಶೀರ್ವಾದನ ಮಾಡ್ತಾರೆ. ಎಲ್ಲವೂ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಒಂದಲ್ಲ ಒಂದು ಗುರುಗಳು, ಒಂದಲ್ಲ ಒಂದು ದೈವ, ಒಂದಲ್ಲ ಒಂದು ರೂಪದಲ್ಲಿ ಬಂದು ನಿಮ್ಮನ್ನ ಕಾಪಾಡುತ್ತೆ, ನಿಮ್ಗೆ ಮಾರ್ಗದರ್ಶನನ ಕೊಡುತ್ತೆ, ನಿಮ್ಗೆ ರಕ್ಷೆ ಕೂಡ ಕೊಡುತ್ತೆ ಅನ್ನುವಂಥದ್ದು ಇದೆ. ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ನೀವು ನಂಬಿದ್ರೆ ಅಷ್ಟೇ ನಿಮ್ಗೆ ಒಳ್ಳೇದಾಗುವಂಥದ್ದು ಅನ್ನುವಂಥದ್ದು ಇದೆ. ಸೊ ಭರವಸೆ, ಶ್ರದ್ಧಾಭಕ್ತಿ ಹೀಗೆ ಇರ್ಲಿ ಅನ್ನುವಂಥದ್ದು ಇದೆ. ಸೊ ಭಯ ಬೇಡ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ 3 ಕಾರ್ಡ್ ಇಡ್ತೀನಿ, 3ರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ. ಸೊ ಏನ್ ಬರಬಹುದು, ಯಾವ ರೀತಿ <coughs> ಮಾರ್ಗದರ್ಶನ ಇದೆ ನೋಡೋಣ.
ಸೊ ಸ್ವಲ್ಪ ಸೈಲೆಂಟ್ ಆಗಿರೋ ಹಾಗೆ ನೋಡ್ಕೊಳ್ಳಿ. ನೀವು ಮೆಡಿಟೇಷನ್ ಅನ್ನ ಮಾಡಿ. Bottom of the deck silent meditation ಅಂತ ಇದೆ. ಅದು ಬೇಕು ಇದು ಬೇಕು ಅನ್ನೋದ್ಕಿಂತ ಒಂದು ಗುರುಗಳೇ ನಿಮ್ಗೆ ಹೇಗೆ ಅನ್ಸುತ್ತೋ, ಏನ್ ನಿಮ್ಗೆ ಅನುಕೂಲ ಅನ್ಸುತ್ತೋ, ಅಥವಾ ನನ್ನ ಜೀವನದಲ್ಲಿ ಯಾವುದು ಹೈಯೆಸ್ಟ್ ಬೆಸ್ಟ್ ಅನ್ಸುತ್ತೋ ಅದನ್ನ ನನ್ನ ಜೀವನಕ್ಕೆ ಕೊಡಿ ಅಂತ ಹೇಳಿ ಸರೆಂಡರ್ ಮಾಡ್ಕೊಳ್ಳಿ. ಗುರುಗಳಿಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಮೊದಲನೇದು ಬೇಕು ಅಂದ್ರೆ ಮೂರು ಆಯ್ಕೆ ಮಾಡಿ. ಪ್ರಾಣಿ ಪಕ್ಷಿಗಳಿಗೆ ಆಹಾರನ ಕೊಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಶನಿ ಶಾಂತಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಟವೃಕ್ಷದ ಕೆಳಗೆ ಶಿವಲಿಂಗ ಕೂತಿದ್ದಾನೆ ಧ್ಯಾನದಲ್ಲಿ, ಹೊರಗೆ ಬರ್ತಾನೆ. ಬಂದಾಗ ಜಗತ್ತಿಗೆ ಒಂದಷ್ಟು ಅಲ್ಲೋಲ ಕಲ್ಲೋಲ ಜೊತೆಗೆ ಒಂದಷ್ಟು ಮಾರ್ಗದರ್ಶನ ಕೂಡ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಇಗ್ನೋರ್ ಮಾಡಿ. ನಿಮ್ಗೆ ಏನ್ ನೋವಾಗಿದೆ, ಏನ್ ಬೇಜಾರಾಗಿದೆ ಅಥವಾ ಏನ್ ಮೋಸ ಆಗಿದೆ, ಯಾವುದಕ್ಕೂ ನಿಮ್ ಸಬ್ ಕಾನ್ಶಿಯಸ್ಸಿಗೆ ಜಾಗನ ಕೊಡಬೇಡಿ. ಏನೇ ಆಗಿದ್ರು, ಏನೇ ನಡೀತಾ ಇದ್ರು ನಿಮ್ಮ ಮನಸ್ಸಿನ ಸರೋವರನ ಶಾಂತವಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡನ್ನ ಕೂಲಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲಾನು ಇಗ್ನೋರ್ ಮಾಡಿ. ಗುರುಗಳಿಗೆ ಗೊತ್ತಿದೆ ಏನ್ ನಡೀತಾ ಇದೆ ಅಂದ್ರೆ ಅಂತ. ಸೊ ಹಾಗಾಗಿ ನಿಮ್ಮ ಗುರುಗಳಿಗೆ ತಿಳಿಸ್ಬೇಕು ಅಂದ್ರೆ ತಿಳಿಸ್ಕೊಳ್ಳಿ, ಇಲ್ಲ ಅಂದ್ರೆ ಶಾಂತವಾಗಿರಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಕರ್ಮ ಇದೆ. ಸೊ ಎಲ್ಲದಕ್ಕೂ ಒಂದು ಕಾರಣ ಇದೆ. ಸೊ ಕರ್ಮ ಇದೆ. ಕರ್ಮಣೇವಾಧಿಕಾರಸ್ಯ ಮಾ ಫಲೇಶು ಸರ್ವದ. ಸೊ ಅದೊಂದು ಶಿಕ್ಷೆ ಅಲ್ಲ, ಅದೊಂದು ನಾವು ಮಾಡಿರುವಂಥ ಊಟನ ನಾವೇ, ಅಡಿಗೆನ ಊಟ ನಾವೇ ಮಾಡುವಂಥದ್ದು. ಸೊ ಹಾಗಾಗಿ ರೆಡಿಯಾಗಿರಿ. ಸಾಕಷ್ಟು ಒಳ್ಳೇದಿದೆ, ಸಾಕಷ್ಟು ಎಂಡ್ ಆಗ್ತಾ ಇದೆ, ಅಗೇನ್ ಸಾಕಷ್ಟು ಸೆಲೆಬ್ರೇಷನ್ ಕೂಡ ಬರ್ತಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇಷ್ಟ ಆದ್ರೆ ನಿಮ್ಮ ಗುರುಗಳ ಹೆಸರನ್ನ ಕಮೆಂಟಲ್ಲಿ ಹಾಕಿ. ಜೊತೆಗೆ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗ್ಲೂ ಕ್ಷೇಮವಾಗಿ ಇರ್ಲಿ, ಆರೋಗ್ಯಪೂರ್ಣವಾಗಿ ಇರ್ಲಿ ಅಂತ ಹಾರೈಸ್ತಾ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. Take care, bye, ನಮಸ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Take care.
The Sri Vagdevi Tarot channel is so glad to see you again. Thank you for watching our tarot card readings today.